Dinesh Gundu Rao ಅವರ ಕುಟುಂಬದಲ್ಲೇ ಅರ್ಧ ಪಾಕಿಸ್ತಾನ ಇದೆ ಅಂತ Yatnal ಮಾತನಾಡಿದ್ರು. ಇದೀಗ ಬಸನಗೌಡ ಪಾಟೀಲ್ Yatnal ಅವರ ಈ ಒಂದು ಮಾತಿಗೆ Dinesh Gundu Rao ಅವರು ತಿರುಗೇಟನ್ನು ಕೊಟ್ಟಿದ್ದಾರೆ. ಬಸನಗೌಡ ಪಾಟೀಲ್ Yatnal ಇದ್ದಾರಲ್ಲ, ಇವರು ವಿಕೃತ ಮನಸ್ಥಿತಿಯವರು, ಅವರಿಗೆ ನಾಲ್ಗೆ ಮೇಲೆ ಹಿಡಿತಾ ಇಲ್ಲ. BJP ಯಲ್ಲಿ ಇಂಥವರ ಸಂಖ್ಯೆ ಹೆಚ್ಚಿದೆ. ಬೆಂಗಳೂರಿನಲ್ಲಿ Dinesh Gundu Rao ಅವರು Yatnal ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ದ್ವೇಷ ಹಚ್ಚೋದೆ BJP ಶಾಸಕ Yatnal ಅವರ ಕೆಲಸ, ಹೀಗಾಗಿನೇ ನನ್ನ ಪತ್ನಿ ದೂರು ಕೊಟ್ಟಿದ್ದಾರೆ ಎಂದಿದ್ದಾರೆ.
ನೋಡಿ, ಒಂದು ವಿಕೃತ ಮನಸ್ಥಿತಿ ಇರುವಂಥವ್ರು ಇವರೆಲ್ಲ. ಸೊ ನಾಲಿಗೆ ಮೇಲೆ ಹತೋಟಿ ಇಲ್ಲ, ಏನೇನೋ ಹೇಳ್ತಾರೆ. ಅದರಿಂದ ಅಂಥವ್ರಿಗೆ BJPಯಲ್ಲಿ ಇಂಥ ಈ ರೀತಿಯಾದ ಮಾತಾಡ್ತಕ್ಕಂಥ ಜನ ಸಂಖ್ಯೆ ಹೆಚ್ಚಿದೆ. ಯಾಕಂದರೆ ಆ ಪಕ್ಷದಲ್ಲೇ ಈಗ ಬರೀ ಸುಳ್ಳು ಹೇಳ್ಕೊಂಡು, ಅಪಪ್ರಚಾರ ಮಾಡಿಕೊಂಡು, ಜನರಿಗೆ ವೈಯಕ್ತಿಕವಾಗಿ ಟೀಕೆ ಮಾಡಿಕೊಂಡು ಈ ದ್ವೇಷ ವೈಷಮ್ಯವನ್ನೇ ಹೆಚ್ಚಿಸದೇ ಅವ್ರದ್ದು ಕೆಲಸ ಆಗೋಗಿದೆ. ಅದರಿಂದ ಆ ರೀತಿ ಹೇಳಿಕೆ Yatnal ಕೊಟ್ಟಿದ್ದಾರೆ. ಈಗ ಅದು ಒಳ್ಳೆ ಸರಿಯಾದ ಹೇಳಿಕೆ ಅಲ್ಲ ಅಂತೇಳಿ ಇವತ್ತು ನನ್ನ ಶ್ರೀಮತಿಯವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ಚುನಾವಣೆ ಆಯೋಗಕ್ಕೂ ಕೂಡ ದೂರು ಕೊಡುವಂಥದ್ದು ಮಾಡ್ತಾರೆ, ಪೊಲೀಸ್ಗೂ ಕೂಡ ದೂರು ಕೊಟ್ಟಿದ್ದಾರೆ. ಅದು ಕಾನೂನು ಪ್ರಕಾರ ಕ್ರಮ ಆಗಲಿ. ಯಾಕಂದರೆ ಇದು ಈಗ ಮುಖ್ಯವಾದ ವಿಷಯಗಳು ಬೇರೆ ಇದೆ. ಈ ಥರದ ಮಾತುಗಳು ಏನಾಗ್ತದೆ, ಅವರ ಒಂದು ಕೀಳಮಟ್ಟದ ರಾಜಕಾರಣಕ್ಕೆ ಒಂದು ಉದಾಹರಣೆ ಆಗಿದೆ. ಜನರ ಅದು ಒಂದು ರೀತಿ ಅವ್ರಿಗೆ ಕೆಟ್ಟ ಹೆಸರು, BJPಗೇ ಕೆಟ್ಟ ಹೆಸರು ಇದೆಲ್ಲ ಮಾಡ್ತಾ ಇರೋದು. ಮತ್ತು ಎಲ್ಲೊಂದು ಕಡೆ ಅವರು ಈಗ ಹತಾಶರಾಗ್ತಾ ಇದ್ದಾರೆ, ಇಡೀ ದೇಶದಲ್ಲಿ ಸೋಲಿನ ಅಂಚಿನಲ್ಲಿದ್ದಾರೆ. ಅದಕ್ಕೆ ಏನೇನೋ ಮಾಡೋ ಕೊಟ್ಬಿಟ್ಟಿದ್ದಾರೆ. ಯಾಕಂದರೆ ಅವ್ರಿಗೆ ಜನರಿಗೆ, ನಮ್ಮಿಂದ ಜನರಿಗೆ ಹೇಗೆ ಅನುಕೂಲ ಆಯಿತು ಅಂತ ಹೇಳೋದಕ್ಕೆ ಏನು.
Chikkaballapur ಕ್ಷೇತ್ರದ BJP ಅಭ್ಯರ್ಥಿ ಡಾಕ್ಟರ್ K Sudhakar ಪರ ವಿಪಕ್ಷ ನಾಯಕ R Ashoka ಪ್ರಚಾರ ನಡೆಸಿದ್ರು. ದೊಡ್ಡಬಳ್ಳಾಪುರ ತಾಲೂಕಿನ ಮಧುರೆಯಲ್ಲಿ ಇತಿಹಾಸ ಪ್ರಸಿದ್ಧ ಶನಿ ಮಹಾತ್ಮನ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ರೋಡ್ ಶೋ ಮೂಲಕ ಮತಯಾಚನೆಯನ್ನು ಮಾಡಿದ್ರು. ಸುಧಾಕರ್ ಮತ್ತು ಅಶೋಕ್ಗೆ BJP ಕಾರ್ಯಕರ್ತರಿಂದ ಬೃಹತ್ ಕಿತ್ತಳೆ ಹಾರವನ್ನ ಹಾಕಿ ಭರ್ಜರಿ ಸ್ವಾಗತವನ್ನ ಕೋರಲಾಯಿತು. ಮಧುರೆ ಗ್ರಾಮದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ BJP ಕಾರ್ಯಕರ್ತರ ಚುನಾವಣಾ ಪ್ರಚಾರ ಸಭೆ ನಡೆಸಿ ನಂತರ ದೊಡ್ಡ ಬೆಳವಂಗಲ ಗ್ರಾಮದಲ್ಲಿ ಕಾರ್ಯಕರ್ತರ ಸಭೆ ನಡೆಸಿದ್ರು.
ಶತಭಿಷ ನಕ್ಷತ್ರೆ ಕುಂಭರಾಶೋಜಸ್ಯ ಶರವಣ ನಾಮಧೇಯಸ್ಯ ಸಹ.
ಭಾರತೀಯ ಜನತಾ ಪಾರ್ಟಿಗೆ, ಜಾತ್ಯತೀತ ಜನತಾದಳ ಪಕ್ಷಕ್ಕೆ, ವಿಶ್ವನಾಯಕ ನರೇಂದ್ರ ಮೋದಿಜಿಗೆ, ದೇವೇಗೌಡ ಅಪ್ಪಾಜಿಯವರಿಗೆ.